ಇನ್ನು ನಾವು ನೋಡ್ತಾ ಇದ್ವಿ, ವಸ್ತು ಪ್ರದರ್ಶನದಲ್ಲಿ ಸಬ್ ಟೆಂಡರ್ ದಾರದೆ ಹಾವಳಿ ಕಂಡು ಬರ್ತಾ ಇರುವಂತದ್ದು. ಏನು ಇಪ್ಪತ್ತು ರೂಪಾಯಿಯ ವಾಟರ್ ಬಾಟಲ್ಗಳನ್ನ ಸಿಗೋದ್ರನ್ನ ಮೂವತ್ತು ರೂಪಾಯಿಗೆ ಮಾರಲಾಗ್ತಾ ಇದೆ. ಅದು ಒಂದೇ ಕಂಪನಿಯ ವಾಟರ್ ಬಾಟಲ್ಗಳನ್ನ ತೆಗೆದುಕೊಳ್ಬೇಕು ಎಂಬುದಾಗಿ ಒಂದು ರೂಲ್ಸ್ ಅನ್ನ ಮಾಡಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಶಿವಕುಮಾರ್, ಮಾಜಿ ಮೇಯರ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. Yes sir.
ಈಗ ಅದರ ನಿಖರವಾದಂತ ಬೆಲೆ ಹದಿನೈದರಿಂದ ಇಪ್ಪತ್ತು ರೂಪಾಯಿನೇ ಇರ್ಬೋದು ಹೊರಗಡೆ. ಬಟ್ ಅದಕ್ಕೆ ಹತ್ತು ರೂಪಾಯಿ ಹೆಚ್ಚಾಗಿ ವಸ್ತು ಪ್ರದರ್ಶನ ಪ್ರಾಧಿಕಾರದೊಳಗೆ ಪಡೆಯುವಂಥದ್ದು ಅಷ್ಟು ಸೂಕ್ತ ಅಲ್ಲ.
Hmm ಹ್ಮ್
ಆ, ಹಾಗಾಗಿ ಅಲ್ಲಿಯ ಆಡಳಿತ ವರ್ಗ ಅಥವಾ ಅಧ್ಯಕ್ಷರು ಇದನ್ನ ಕೂಡಲೇ ಗಮನ ಹರಿಸಿ ಏನು ಯದ್ವಾ ತದ್ವಾ ಮನಸ್ಸೋ ಇಚ್ಛೆ ದರಗಳನ್ನ ನಿಗದಿ ಮಾಡಿ ಜನರನ್ನ ಸುಲಿಗೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ yes sir.
ಇದಕ್ಕೆ ಒಂದು ಕಡಿವಾಣ ಹಾಕ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ.
ಎಸ್, ಏನು ಸರ್, ಅದ್ರ ಎಂ ಆರ್ ಪಿಯ ಮೇಲೂ ಕೂಡ ಮೂವತ್ತು ರೂಪಾಯಿಯನ್ನೇ ಇರುವಂತದ್ದು. ಇನ್ನು ಏನು ಆ ಮಳಿಗೆಯ ದಾರರಿಗೆ ಇಪ್ಪತ್ತು ಮೂರು ರೂಪಾಯಿಗಳಿಗೆ ಮಾರಲಾಗ್ತಾ ಇದೆ. ಹಾಗೆ ನೀವು ಮೂವತ್ತು ರೂಪಾಯಿಗೆ ಮಾರ್ಬೇಕು, ಇದೇ ವಾಟರ್ ಬಾಟಲ್ ಅನ್ನ ನೀವು ಮಾರಬೇಕು ಎಂಬುದಾಗಿ ಇಲ್ಲಿ ಏನು ರೂಲ್ಸ್ ಅನ್ನ ಮಾಡಲಾಗಿರುವಂತದ್ದು. ಅದು ಸಬ್ ಟೆಂಡರ್ ದಾರನಿಂದ. ಈ ರೀತಿ ಮಾಡಿದ್ರೆ ಸರಿನಾ ಇದು, ಹಿತನಾ ಇದು?
ಅಲ್ಲ, ಈಗ ಯಾವ್ದೋ ಒಂದು ವಸ್ತುಗೆ ಒಂದು ಒಂದು ದರವನ್ನ ಪ್ರಾಧಿಕಾರ ಆಗ್ಲಿ ಇನ್ನೊಬ್ರು ಆಗ್ಲಿ ದರ ನಿಗದಿ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಈಗ ವಸ್ತು ಪ್ರದರ್ಶನ ಪ್ರಾಧಿಕಾರ ನೀವು ನೀರಿನ ಬಾಟಲ್ನ ಇಷ್ಟಕ್ಕೆ ಮಾರಿ, ಹಪ್ಪಳ ಇಷ್ಟಕ್ಕೆ ಮಾರಿ, ಸಂಡಿಗೆ ಇಷ್ಟಕ್ಕೆ ಮಾರಿ, ಬಜ್ಜಿ ಇಷ್ಟಕ್ಕೆ ಮಾರಿ ಅಂತ ಹೇಳಕ್ ಬರೋದಿಲ್ಲ.
ಹ್ಮ್ ಹೌದು.
ಮತ್ತೆ ಈ ನೀರು ನೀರಿನ ಬಾಟ್ಲು ಹೊರಗಡೆ ಏನ್ ರೇಟ್ ಇದೆ ಅದಕ್ಕಿಂತ ಸಹಜವಾಗಿ ಒಂದ್ ರೂಪಾಯಿ ಜಾಸ್ತಿ ತಗೊಳ್ತಾರೆ ಅಥವಾ ಎರಡು ರೂಪಾಯಿ ಜಾಸ್ತಿ ತಗೋಬಹುದು.
ಹ್ಮ್
ಅಂದ್ರೆ ತೀರಾ ಹತ್ತತ್ತು ರೂಪಾಯಿ ಬಾಟ್ಲಿಗೆ ಒಂದೊಂದು ಲೀಟರ್ಗೆ ತಗೊಳ್ಳುವಂಥದ್ದು ಏನೋ ಒಂದ್ ಕಡೆ ಸುಲಿಗೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ
ಹ್ಮ್ ಎಸ್, ಹೌದು ಸರ್, ಇಲ್ಲಿ ಒಂದು ರೀತಿಯ ಸುಲಿಗೆ ನಡೀತಾ ಇರೋದಂತೂ ಹೌದು. ಯಾಕಂದ್ರೆ ಹೊರಗಡೆ ಬಾಟಲ್ಗಳನ್ನು ಏನು ಬೇರೆ ಬಾಟಲ್ಗಳನ್ನ ಮಳಿಗೆದಾರರು ತೆಗೆದುಕೊಳ್ಬಾರ್ದು ಬಾರದು ಎಂಬುದಾಗಿ ಕೂಡ ರೂಲ್ಸ್ ಅನ್ನು ಮಾಡಲಾಗಿದೆ. ಹಾಗೆ ಇವರು ಕೊಡುವಂತಹ ಏನು ಸಬ್ ಟೆಂಡರ್ ದಾರರು ಇದ್ದಾರೆ, ಇವರು ಕೊಡುವಂತಹ ಬಾಟಲ್ಗಳನ್ನೇ ತೆಗೆದುಕೊಳ್ಬೇಕು. ಇಪ್ಪತ್ತ್ ಮೂರು ರೂಪಾಯಿಗೆ ನೀವು ತಗೊಳ್ಕೊಳ್ಬೇಕು, ಹಾಗೆ ನೀವು ಮೂವತ್ತು ರೂಪಾಯಿಗೆ ಏನು ಗ್ರಾಹಕರಿಗೆ ಮಾರಬೇಕು ಎಂಬುದಾಗಿ ಈ ರೀತಿಯ ರೂಲ್ಸ್ ಗಳನ್ನ ಮಾಡ್ಲಾಗ್ತಾ ಇದೆಯಲ್ಲ, ಇದು ಎಷ್ಟು ಹಿತ ಅಂತ ಬರುವ ಗ್ರಾಹಕರಿಗೆ?
ಅಲ್ಲ, ಇದು ವಸ್ತು ಪ್ರದರ್ಶನ ಇದು ಖಾಸಗಿ ಸಂಸ್ಥೆ ಅಲ್ಲ, ಇದು ಸರ್ಕಾರಿ ಸರ್ಕಾರಿ ಸಂಸ್ಥೆ.
ಹ್ಮ್
ಇದು
ಹೌದು. ಹ್ಮ್
Transparency public procurement nineteen ninety nine act ಪ್ರಕಾರ ಯಾವುದೇ ಒಂದು ಕಂಪನಿಯನ್ನ ಇವರು ಅದಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಒಂದ್ ವೇಳೆ ಅವರು ಟೆಂಡರ್ ಕರೆದ್ರೆ
ಹ್ಮ್
ಯಾರು ಫುಡ್ ಇದೇನಿದೆ ಸೆಕ್ಯೂರಿಟಿ ಇವರೇನಿದ್ದಾರೆ ಅವರು ಯಾರ್ಯಾರಿಗೆ ಸರ್ಟಿಫೈ ಮಾಡಿರ್ತಾರೆ ಅವರೆಲ್ಲರೂ ಕೂಡ ಭಾಗವಹಿಸ್ಲಿಕ್ಕೆ ಅವಕಾಶ ಇರುತ್ತೆ, ಅದೇ ರೀತಿಯಲ್ಲಿ ಕರೀತಾರೆ.
ಹ್ಮ್ ಹ್ಮ್
ಮತ್ತೆ ಯಾವ್ದೇ ಪರ್ಟಿಕ್ಯುಲರ್ ಆಗಿ ಇಂಥ ಕಂಪನಿಯವರೇ ಮಾರ್ಬೇಕು, ಇನ್ಯಾರು ಇಲ್ಲಿ ಮಾರಂಗಿಲ್ಲ, ಆ ತರದನ್ನೆಲ್ಲ ಈ ಒಂದು ಪ್ರಾಧಿಕಾರ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಹ್ಮ್ ಹೌದು. ಹ್ಮ್
ಇದು ಆ ತರ ಮಾಡಿದ್ರೆ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಎಸ್ ಸರ್, ಇನ್ನು ನಾವು ಪ್ರಾಧಿಕಾರ ಮಾಡಿದ್ದಾರೆ ಎಂಬುದಾಗಿ ನಾವು ಹೇಳ್ತಾ ಇಲ್ಲ.
ಕಾನೂನಲ್ಲಿ ಆ ತರ ಅವಕಾಶ ಇಲ್ಲ.
ಇನ್ನು ಸಬ್ ಟೆಂಡರ್ ದಾರರಿದ್ದಾರೆ, ಟೆಂಡರ್ ದಾರನೂ ಅಲ್ಲ, ಸಬ್ ಟೆಂಡರ್ ದಾರ ಇದ್ದಾನೆ, ಅವನು ಈ ರೀತಿಯ ರೂಲ್ಸ್ ಗಳನ್ನ ತಂದಿರುವಂತದ್ದು.
ಹಾ
ಆದ್ರೂ ಕೂಡ ಈ ರೀತಿಯ ರೂಲ್ಸ್ ನ ತಂದ್ರು ಕೂಡ
ನೋಡಿ, ಟೆಂಡರ್ ದಾರರಿಗೆ ಟೆಂಡರ್ ದಾರರಿಗೆ ಇದು ನೋಡಿ, ಒಂದು ದಸರಾ ಸಂದರ್ಭದಲ್ಲಿ ಸಾವಿರಾರು ಲಕ್ಷಾಂತರ ಜನರು ಪ್ರವಾಸಿಗರು ಬಂದು ಹೋಗ್ತಾರೆ, ಮೈಸೂರಿನ ಜನರು ಹೋಗ್ತಾರೆ, ಎಲ್ಲರೂ ಕೂಡ ಹೋಗ್ತಾರೆ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಇಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೋಸ್ಕರ ವಸ್ತು ಪ್ರದರ್ಶನ ಪ್ರಾಧಿಕಾರ ಹಣ ಗಳಿಕೆಗೋಸ್ಕರ, ಹಣ ಅಂದ್ರೆ ಸಿಕ್ಕಾಪಟ್ಟೆ ಅವರು ಹಣ ಗಳಿಕೆ ಮಾಡ್ಲಿ, ಆದ್ರೆ ಎಷ್ಟು ಅದಕ್ಕೊಂದು ಇತಿಮಿತಿ ಇದೆ.
ಹ್ಮ್ ಹೌದು.
ಮತ್ತೆ ಈ ರೀತಿ ಈ ತರದ ಅವ್ರಿಗೆ ಟೆಂಡರ್ ಎಲ್ಲ ಕೊಡುವಂತ ಸಂದರ್ಭದಲ್ಲೂ ಕೂಡ ಪ್ರಾಧಿಕಾರ ಕೆಲವು ಕಂಡೀಷನ್ಸ್ ಗಳನ್ನ ಹಾಕಿರ್ಲೇಬೇಕು, ಹಾಕಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವರು ಮನ್ಸೋ ಇಚ್ಛೆ ಹತ್ತು ರೂಪಾಯಿ ಬಾಟ್ಲಿಗೆ ಇಲ್ಲಿ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಬಾಟ್ಲಿಗೆ ಐವತ್ತು ರೂಪಾಯಿ, ಈ ತರ ಎಲ್ಲ ಮನ್ಸೋ ಇಚ್ಛೆ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಹ್ಮ್
ಆ ತರದಕ್ಕೆಲ್ಲ ಪ್ರಾಧಿಕಾರ ಕಡಿವಾಣ ಹಾಕ್ಬೇಕು.
ಎಸ್ ಏನು ಹ್ಮ್ ಎಸ್ ಏನು ಇದಕ್ಕೆ ಸಂಬಂಧ
ಆ ತರದಕ್ಕೆಲ್ಲ ಪ್ರಾಧಿಕಾರ ಕಡಿವಾಣ ಹಾಕ್ಬೇಕಾಗ್ತದೆ.
ಎಸ್, ತಾವು ಕೂಡ ಮಾಜಿ ಮೇಯರ್ ಆಗಿರುವಂತದ್ದು.
ಯಾಕೆಂದ್ರೆ ಪ್ರಾಧಿಕಾರದ ಪ್ರಾಧಿಕಾರದ ಒಳಗಡೆ ಯಾವುದೇ ಈ ರೀತಿಯಾದಂತ ಅಪಸವ್ಯಗಳು ನಡೆದ್ರೆ ಅದಕ್ಕೆ ಪ್ರಾಧಿಕಾರನೇ ಹೊಣೆ ಆಗ್ತದೆ.
ಹ್ಮ್ ಹೌದು. ಹ್ಮ್
ಜನರಿಗೆ ಸುಲಿಗೆ ಮಾಡುವಂತದ್ದು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಡಿವಾಣ ಹಾಕ್ಬೇಕಾಗಿರ್ತಕ್ಕಂಥದ್ದು ಪ್ರಾಧಿಕಾರದ ಜವಾಬ್ದಾರಿ ಇದೆ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಜವಾಬ್ದಾರಿ ಇದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದನ್ನ ಅವ್ರು ಮಾಡ್ಬೇಕು. ಈಗೇನು ಜನರಿಂದ ದೂರ ಬಂದಿದೆ, ನಮ್ಮ ಮುಖಾಂತರ ಏನು ದೂರದ ಬಗ್ಗೆ ತಾವೇನ್ ಮಾತಾಡ್ತಾ ಇದ್ದೀರಿ, ಇದನ್ನ ಪ್ರಾಧಿಕಾರ ಗಂಭೀರವಾಗಿ ಪರಿಗಣಿಸ್ಬೇಕು.
ಹ್ಮ್
ಜನರ ಹತ್ರ ಸುಲಿಗೆ ಮಾಡ್ತಿರುವಂತದ್ದನ್ನ ನಿಲ್ಸುವಂತ ಕೆಲಸ ಮಾಡ್ಬೇಕು.
ಹ್ಮ್ ಆದ್ರೆ ಇದ್ರ ಬಗ್ಗೆ ನಾವು ಏನು ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರ ಹತ್ರ ಮಾತನಾಡಿದ್ವಿ, ಅವರು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾವು ಟೆಂಡರ್ ಅನ್ನ ಕೊಟ್ಟಾಗಿದೆ, ಅವರು ಏನಾದ್ರೂ ಈ ರೀತಿ ಮಾಡ್ಕೊಳ್ತಾ ಇರ್ಬೋದು ಎಂಬ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಅಲ್ಲ,
ಓಕೆ.
ಪ್ರಾಧಿಕಾರದ ವಸ್ತು ಪ್ರದರ್ಶನದ ಆವರಣದೊಳಗೆ ಈ ರೀತಿ ಅವರು ಸುಲಿಗೆ ಮಾಡ್ತಾ ಇದ್ದಾರೆ ಅಂದಾಗ ಅದನ್ನ ಕಡಿವಾಣ ಹಾಕುವಂತದ್ದು ಇವರ ಜವಾಬ್ದಾರಿ ಇದೆ, ಮಾಡ್ಬೇಕಾಗ್ತದೆ.
ಹ್ಮ್ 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 ಬಟ್ ಆದ್ರೂ ಸರ್ ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ವಲ್ಲ ಪ್ರಾಧಿಕಾರ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಯಾಕಂದ್ರೆ ನಾನು ಮೊದಲೇ ಹೇಳ್ದೆ, ಇಲ್ಲ ತಗೊಳ್ಬೇಕು. ಈ ಕೂಡಲೇ ತಾವೇನು ವರದಿ ಮಾಡ್ತಾ ಇದ್ದೀನಿ, ಇದನ್ನ ಗಮನದಲ್ಲಿ ಇಟ್ಕೊಂಡು ಅವರು ಕೂಡಲೇ ಕ್ರಮವನ್ನ ವಹಿಸ್ಬೇಕು.
ಹ್ಮ್ ಹ್ಮ್
ಯಾರು ಈ ರೀತಿ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಕಡಿವಾಣ ಹಾಕ್ಬೇಕು,
ಹ್ಮ್ ಎಸ್, ಇನ್ನು ತಾವು ಕೂಡ ಮಾಜಿ ಮೇಯರ್ ಆಗಿರುವಂತದ್ದು, ತಾವು ಏನು ಕಂಡೀಷನ್ಸ್ ಗಳನ್ನ ಹಾಕಲಾಗುತ್ತೆ ಅಂತ ಹೇಳ್ತಾ ಇದ್ರಿ.
ಕಡಿವಾಣ ಹಾಕ್ಬೇಕು. ಯಾ ನೀರು ಅಲ್ಲಿ ಪ್ರಾಧಿಕಾರ ವಸ್ತು ಪ್ರದರ್ಶನ ಬಡವರಿಂದ ಹಿಡಿದು ಶ್ರೀಮಂತರಿಂದ ಹಿಡಿದು ಬಡವರು ಎಲ್ಲರೂ ಕೂಡ ಬರ್ತಾರೆ ಅಲ್ಲಿ.
ಓಕೆ.
ನೀರು ಎಲ್ಲರಿಗೂ ಅವಶ್ಯಕತೆ ಇರ್ತಕ್ಕಂಥದ್ದು.
ಹ್ಮ್ ಹೌದು.
ಅದನ್ನ ಈ ರೀತಿ ನೀರಿಗೆ ಈ ಇಷ್ಟೊಂದು ದುಬಾರಿ ಹಣವನ್ನ ನಿಗದಿ ಮಾಡಿರ್ತಕ್ಕಂಥದ್ದು ಸರಿಯಲ್ಲ.
ಹ್ಮ್ ಹೌದು.
ಕೂಡಲೇ ಪ್ರಾಧಿಕಾರ ಇದ್ರ ಕಡೆ ಗಮನ ಹರಿಸಿ ಇದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡ್ಬೇಕು. ಅಧ್ಯಕ್ಷರ ಗಮನಕ್ಕೆ ತಗೊಂಬಂದು ಮಾಡಿಸಿ.
ಎಸ್, ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀವಿ ಸರ್.
ಹ್ಮ್
ನೋಡ್ಬೇಕು ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಳ್ತಾರೆ ಅಂತ. ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಈಗ ಸದ್ಯಕ್ಕಂತೂ ಅವ್ರು ಹೇಳಿರುವಂತದ್ದು.
ಹ್ಮ್ ಹ್ಮ್
ಎಸ್, ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದಕ್ಕೆ ಧನ್ಯವಾದಗಳು.
ಹಾ Okay okay.